ಎಲ್ಲ ಮಾಡಿ ತುಂಬಾ ಡಯಟ್ ಕಾನ್ಶಿಯಸ್ ಅಂತ. ಬಟ್ ನಿಮ್ ಫ್ಯಾನ್ಸ್ ಅವರು ನಿಮ್ಗೋಸ್ಕರ ಅಂತ ಒಂದು ದೊಡ್ಡ ಕೇಕ್ ಅನ್ನ ಅರೇಂಜ್ ಮಾಡಿದ್ದಾರೆ. ಅದನ್ನ ಕಟ್ ಮಾಡುವಂತ ಒಂದು ಸಮಯ. ಸೊ ಇದೆಲ್ಲ ನೋಡ್ಕೊಂಡು, I mean, I want ask you again, so ಹೆಂಗ್ ಅನ್ಸ್ತಾ ಇದೆ bigg boss ಮನೇಲಿ? Did you ever think ಇಷ್ಟು ಪ್ರೀತಿ ನಿಮ್ಗೆ ಸಿಗುತ್ತೆ ಹೊರಗಡೆ ಬಂದ್ಮೇಲೆ ಅಂತ?
ಸುಮಾರು ಸಲ ನೀವೇ ಕೇಳಿರ್ತೀರಾ, ಇಲ್ಲ ನಂಗೆ ಹೊರಗಡೆ ಹೋಗ್ಬೇಕು, ನಂಗೆ ಆಗ್ತಿಲ್ಲ ಇಲ್ಲಿ ಅಂತ. ನನಗ್ ಗೊತ್ತಿರ್ತಿದ್ರೆ ಈ ತರ ಫ್ಯಾನ್ಸ್ ಇದಾರೆ ಅಂತ ಇನ್ನೊಂದ್ 2 ವಾರ ಎಕ್ಸ್ಟ್ರಾ ಮಾಡಿದ್ರು ಅಲ್ಲಿ ಇರ್ತಾ ಇದ್ದೆ, ಅಲ್ಲಿ ಇನ್ನೂ ಜಾಸ್ತಿ ಹೋರಾಟ ಮಾಡ್ತಾನೆ ಇರ್ತಿದ್ದೆ. Thank you so much, love you all, love you all. Seriously, ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. Thank you so much ಎಲ್ಲರೂ ಸೇರಿ ಮಾಡೋದಕ್ಕೆ. And my friends, family, fans ಎಲ್ಲರೂ ಕೂಡ ನನ್ನ ಫ್ಯಾಮಿಲಿನೇ ಆಗಿದ್ದಾರೆ ಇವಾಗ. ನಾನು ಆಕ್ಚುಲಿ ಫ್ಯಾನ್ಸ್ ಅಂತ ಹೇಳಕ್ ಇಷ್ಟಪಡಲ್ಲ, ಫ್ಯಾಮಿಲಿ ಅಂತಾನೆ ಹೇಳ್ತೀನಿ. ಅಷ್ಟು ಕ್ಲೋಸ್ ಆಗಿದ್ದೀರಾ ನನ್ಗೆ. Thank you so much, this means a lot, this is my dream. Thank you so much. ಯಾವ ಮೂವಿಲೂ ಕೂಡ ಯಾವ ಹೀರೋಯಿನ್ಗೂ ಸಿಗದೆ ಇರೋಂಥದ್ದು ಇದು. ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಅಂಡ್ ಈ ಟೈಟಲ್ ಲಯನಸ್ ಆಫ್ ಕರ್ನಾಟಕ ಅಂತ ಇಟ್ಟಿರುವಂತಹ ಹೆಸರು ಕೂಡ ನಿಮ್ಮಿಂದಾನೇ ಬಂದಿರೋದು. ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಇದೆ. And I hope I make you prouder and prouder every day. Thank you.
So ಕೋಟಿ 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 ಕನ್ನಡಿಗರ ಮನಸ್ಸನ್ನ ಗೆದ್ದಿರುವಂತಹ ನಮ್ಮ ಸುಂದರವಾದಂತಹ ಬೆಡಗಿ. ಅಂಡ್ ಅವರ ಒಂದು ತುಂಬಾನೇ ಆತ್ಮೀಯ ಅತ್ತಿಗೆ. ಎಲ್ಲ ಟೈಮಲ್ಲಿ ಕೂಡ ಅವರು ಸುಚಿ ಸುಚಿ ಅಂತ. ಈವನ್ ನಾವು ನೋಡ್ತಾ ಇದ್ವಿ, ಸುಚಿ ಅವರು ಇಲ್ದಿದ್ರು ಕೂಡ ಅವರು ಮಾತಾಡ್ತಾ ಇದ್ರು ಕ್ಯಾಮೆರಾದ ಮುಂದೆ ಸುಚಿ ಅವ್ರ ಬಗ್ಗೆ ಮಾತು ಏನು ಹೇಳ್ತಾ. ಸೊ ಸುಚಿ ಅವರೇ, ನಿಮ್ಗೆ ಹೇಗೆ ಅನ್ಸ್ತಾ ಇದೆ? Because from starting ನೀವೇ ಅವ್ರನ್ನ ಇನ್ಸ್ಪೈರ್ ಮಾಡಿದ್ದು ಹೋಗಿ bigg bossಗೆ ಅಂತ ಹೇಳಿ ಹೇಳಿ ಅಲ್ವಾ? ಸೊ ನೀವೇ you influenced to go. And ನೀವು ಅವರು ಬಂದ ನಂತರ ಈ ತರ ಒಂದು ಫ್ಯಾನ್ ಫಾಲೋವಿಂಗ್, not just ನೀವೇ ಅವರು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಎಲ್ಲ ಹ್ಯಾಂಡಲ್ ಮಾಡ್ತಾ ಇದ್ರಿ. ಸೊ ಹೆಂಗ್ ಅನ್ಸ್ತಾ ಇದೆ ನಿಮ್ಗೆ?
ಆಕ್ಚುಲಿ ತುಂಬಾ ಖುಷಿ ಆಗ್ತಾ ಇದೆ. ಕಟೌಟ್ ನೋಡಿ ಕೇಳ್ತಾ ಇದೆಯಾ? ತುಂಬಾ ಖುಷಿ ಆಗ್ತಾ ಇದೆ. ಅಂತೂ ಇಂಥ ದೊಡ್ಡ ಕಟೌಟ್ ನೋಡಿ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. Thank you so much. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. Thank you.
Actually ನಾನ್ ಮನೆ ಒಳಗೆ ಕಷ್ಟ ಪಡ್ತಿದ್ರೆ ಇಲ್ಲಿ ಹೊರಗಡೆ ಕಷ್ಟ ಪಡ್ತಿದ್ದೀವಿ ಇವರು. ಅಂಡ್ ಇವರಿಗೆ ಸಪೋರ್ಟ್ ಆಗಿ ನಿಂತಿರೋ ನೀವು, ನಿಮ್ಗಳಿಗೆ ನಾನು ತುಂಬಾ thank you ಹೇಳ್ಬೇಕು. ಹೌದಾ? ಇವಾಗ ಮಾಡೋಣ ಆಯ್ತಾ? ಹ್ಞೂ, ಮಾಡೋಣ, 100% ಮಾಡೋಣ. ಹೌದಾ? ನಾನು ಸೀರಿಯಸ್ ಆಗಿ ಹೇಳ್ತೀನಿ, ನಾನು ಸೀರಿಯಸ್ ತಮಾಷೆ ಅನ್ಸ್ಬಿಡಲ್ಲ. ನಾನು ಒಂದ್ ಸ್ವಲ್ಪ ಸೀರಿಯಸ್ ಲುಕ್ ಇದ್ರೆ ಗಲಾಟೆ ಅನ್ಸ್ಬಿಡುತ್ತೆ, ನಕ್ಕೊಂಡು ನಿಂತ್ಬಿಟ್ರೆ ತಮಾಷೆ ಅನ್ಸ್ಬಿಡುತ್ತೆ. ನನ್ನ ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ ಯಾರು. ಇವಾಗ ಖುಷಿ ಪಡ್ಸೋಣ ಆಯ್ತಾ? ನೀವು ಕೊಟ್ಟಿದ್ದ ಕೇಕ್ 100% ನಾನೇ ಕಟ್ ಮಾಡ್ತೀನಿ, ನಿಮಗೆ ತಿನ್ನಿಸ್ತೀನಿ. ಓಕೆ, ನಾನು ನಿಮ್ಮ ಹೆಸರು ಶಶಿಕುಮಾರ್ ನೋಡಿ. Thank you Shashikumar. ಓಕೆನಾ? ಓಕೆ.